ವೀಕ್ಷಕರೇ ನಮಸ್ತೆ. ಈ ಬಾರಿಯ SSLC ಫಲಿತಾಂಶ ಪ್ರಕಟಗೊಂಡಿದೆ. Sullia ತಾಲೂಕಿನ ವಿದ್ಯಾರ್ಥಿಗಳು ಗಮನಾರ್ಹವಾದಂಥ ಸಾಧನೆ ಮಾಡಿದ್ದಾರೆ. ಟಾಪ್ 10 ಬಳಗದಲ್ಲಿ ಗುರುತಿಸಿಕೊಂಡಿದ್ದಾರೆ. ಅನೇಕ ಪ್ರತಿಭಾವಂತ ಮತ್ತು ಸಾಧಕ ವಿದ್ಯಾರ್ಥಿಗಳ ಸಂದರ್ಶನಗಳನ್ನು, ಅವರ ಮನದ ಮಾತುಗಳನ್ನು ಕೂಡ ತಾವು ಕೇಳಿದ್ದೀರಿ. ಈ ಬಾರಿ 617 ಅಂಕಗಳೊಂದಿಗೆ ಟಾಪ್ 10 ಬಳಗದಲ್ಲಿ ಗುರುತಿಸಿಕೊಂಡಿರುವ ಮತ್ತು ತಾಲೂಕಿಗೆ, ಜಿಲ್ಲೆಗೆ, ರಾಜ್ಯಕ್ಕೆ ಸಾಧನೆ ಮಾಡಿರುವಂಥ ನಮಿತಾ ಮರಿಯಾ ನನ್ನ ಜೊತೆಗಿದ್ದಾರೆ. ಈಕೆ ಈ ಗುತ್ತಿಗಾರಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದ ವಿದ್ಯಾರ್ಥಿನಿ, 10ನೇ ತರಗತಿ ವಿದ್ಯಾರ್ಥಿನಿ. ಇಲ್ಲಿ ಪ್ರಭಾರ ಮುಖ್ಯ ಶಿಕ್ಷಕರಾಗಿರುವಂಥ ನೆಲ್ಸನ್ ಕ್ಯಾಸ್ಟೋಲಿನಾ ಮತ್ತು Sullia ನ್ಯಾಯಾಲಯದಲ್ಲಿ ಉದ್ಯೋಗಿಯಾಗಿರುವಂಥ ಮೆಟಿಲ್ಡಾ ಡಿಸೋಜಾ ಇವರ ಸುಪುತ್ರಿ. ಒಳ್ಳೆಯ ಸಾಧನೆಯನ್ನು ಮಾಡಿದ್ದಾರೆ. First of all congrats.
Thank you, thank you sir.
617 ಅಂಕ ಬಂದಿದೆ. ನಿರೀಕ್ಷೆ ಇತ್ತ ಅಷ್ಟು ಜಾಸ್ತಿ ಇತ್ತ?
ನಿರೀಕ್ಷೆ ಇತ್ತು, ಅಂದರೆ ಪೂರ್ವ ಸಿದ್ಧತಾ ಪರೀಕ್ಷೆಗಳಲ್ಲಿ ಸಹ ಅಷ್ಟು ಬರ್ತಿತ್ತು ನನ್ನ ನಿರೀಕ್ಷೆಯ ಮಾರ್ಕ್ಸ್ಗಳು. ಹೌದು.
ಓಕೆ, ಹೇಗೆ ಸ್ಟಡಿ ಮಾಡ್ತಾ ಇದ್ರಿ ಮರಿಯಾ?
ಸ್ಟಡಿ ಅಂತ ಹೇಳಿದರೆ ಪ್ರತಿಯೊಂದು ಪಾಠವನ್ನು ಅರ್ಥ ಮಾಡ್ಕೊಳ್ತಿದ್ದೆ. ಪಾಠ ಮಾಡ್ತಿರುವಾಗ ಟೀಚರ್ಸ್ ಜೊತೆ ಡೌಟ್ ಸಹ ಕೇಳ್ತಿದ್ದೆ. ನನ್ನ ಡೌಟ್ಗಳನ್ನು ಇಂಟರ್ನೆಟ್ ಇದೆ, ಅದನ್ನು ಬಳಸಿ ಕ್ಲಿಯರ್ ಮಾಡ್ಕೊಳ್ತಿದ್ದೆ. ಮತ್ತು ಪಾಠ ಪುಸ್ತಕವನ್ನು ಸರಿಯಾಗಿ ಓದ್ತಿದ್ದೆ. ಪ್ರತಿಯೊಂದು ಪಾಠ ಪುಸ್ತಕವನ್ನು ಕಂಪ್ಲೀಟ್ ಓದಿದ್ದೇನೆ ನಾನು. ಮತ್ತು ಒಂದು ಕಾನ್ಸೆಪ್ಟ್ ಕ್ಲಾರಿಟಿ ಅಂತ ಹೇಳಿ ನಾನು ತಂದುಕೊಂಡಿದ್ದೇನೆ ನನಗೆ. ಮತ್ತು ನನಗೊಂದು ತೃಪ್ತಿ ಇದೆ, ಟೆಂತಲ್ಲಿ ನಾವು ಏನನ್ನು ಕಲಿತು ಮುಂದಿನ ತರಗತಿಗಳಿಗೆ ಹೋಗಬೇಕು, ಅದು ನಾನು ಕಲ್ತುಕೊಂಡಿದ್ದೇನೆ ಅನ್ನೋದು.
ಯಾವ ಸಬ್ಜೆಕ್ಟಲ್ಲಿ ಎಷ್ಟು ಮಾರ್ಕ್ಸ್ ಬಂದಿದೆ?
ನನಗೆ ಕನ್ನಡದಲ್ಲಿ 125, ಇಂಗ್ಲೀಷ್ 98, ಹಿಂದಿ 100, ಗಣಿತ 99, ವಿಜ್ಞಾನ 98 ಮತ್ತು ಸಮಾಜ 97.
ಎಕ್ಸಾಮ್ಗೆ ಅಂತಲೇ ಬೇರೆ ಪ್ರಿಪ್ರೇಷನ್ ಆಗ್ತಾ ಇದ್ರಾ ಅಲ್ಲ ಸಹಜವಾಗಿ ಹೇಗೆ?
ಎಕ್ಸಾಮ್ಗೆ ಅಂತ ಹೇಳುವಾಗ ಕೆಲವೊಂದು ವಿಷಯಗಳು ನಾವು ಅಂದರೆ ಸರಿಯಾಗಿ ಗಮನಿಸಿರುವುದಿಲ್ಲ, ಓವರ್ವ್ಯೂ ಮಾಡಿರ್ತೇವೆ ಪಾಠದಲ್ಲಿ ಎಲ್ಲ. ಒಂದು ವಾರದ ರಜೆಯನ್ನು ಸಿಕ್ಕಿರ್ತದೆ ನಮಗೆ ಎಕ್ಸಾಮ್ಗಿಂತ ಮೊದಲು. ಅದರಲ್ಲಿ ನನಗೆ ಗೊತ್ತಿಲ್ಲದಂಥ ಕೆಲವೊಂದನ್ನು ಪರ್ಸ್ನಲ್ ಸ್ಟಡಿ ಮಾಡ್ತಿದ್ದೆ, ಸರಿಯಾಗಿ ಅರ್ಥ ಮಾಡ್ಕೊಳ್ತಿದ್ದೆ ಮತ್ತು ನಂಗೆ ಗೊತ್ತಿಲ್ಲದ ವಿಷಯಗಳನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡಿದ್ದೇನೆ. ಮತ್ತು ಪ್ರತಿಯೊಂದು ವಿಷಯವನ್ನು ತಿಳ್ಕೊಳ್ಬೇಕು, ಯಾಕಂತ ಹೇಳಿದರೆ ನಾವು ಹೈ ಸ್ಕೋರರ್ಸು. ಹೈ ಸ್ಕೋರ್ ಮಾಡಬೇಕಂದ್ರೆ ಪ್ರತಿಯೊಂದು ವಿಷಯ ಗೊತ್ತಿರಬೇಕು, ಯಾವುದು ಬರ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ ಎಕ್ಸಾಮ್ಗಳಲ್ಲಿ.
ಬೆಳಿಗ್ಗೆ ಎಷ್ಟು ಗಂಟೆಗೆ ಏಳ್ತೀರಿ?
ಒಂದು ಸಾಮಾನ್ಯವಾಗಿ ಒಂದು 6 ಗಂಟೆಗೆ ಏಳ್ತಿದ್ದೆ. ಮತ್ತು ನನ್ನ ಪ್ರೆಫರೇಬಲ್ ಟೈಮ್ ಅಂದು ಒಂದು ಓದಲಿಕ್ಕೆ ಅಂತ ಹೇಳಿದರೆ ಸ್ವಲ್ಪ ರಾತ್ರಿಯ ಸಮಯದಲ್ಲಿ ಅಥವಾ ಯಾರು ಸೈಲೆಂಟ್ ಇರುವ ಸಮಯದಲ್ಲಿ. ಸೊ ಅದಕ್ಕಾಗಿ ಇದು ನನಗೊಂದು ಉತ್ತಮ ಸಮಯ ಆಗಿತ್ತು. ಹೆಚ್ಚು ಬೇಗವೂ ಆಗ್ತಿಲ್ಲ, ನನಗೆ ಹೆಚ್ಚು ಲೇಟ್ ಆಗ್ತಿರಲಿಲ್ಲ.
ಓಕೆ, ಮುಂದಿನ ಆಂಬಿಷನ್ ಏನಾಗಬೇಕು ಅಂತ ಇದ್ದೀರಿ?
ಮುಂದೆ ನಾನು ಸೈನ್ಸ್ ತಗೊಂಡಿದ್ದೇನೆ. ನನಗೆ ಚಿಕ್ಕಂದಿನಿಂದಲೂ ಒಂದು ಸೈನ್ಸ್ ಅಂದರೆ ತುಂಬ ಇಂಟ್ರೆಸ್ಟ್. ಸೊ ಇದೇ ಕ್ಷೇತ್ರದಲ್ಲಿ ಮುಂದುವರೆದು ಹೆಚ್ಚಿನದನ್ನು ಕಲಿತು ಒಂದು ಒಳ್ಳೆ ಜಾಬನ್ನು ಇದೇ ರಿಸರ್ಚ್ ಫೀಲ್ಡಲ್ಲಿ ತಗೊಳ್ಬೇಕಂತ ಅಂದ್ಕೊಂಡಿದ್ದೇನೆ.
ಒಂದು ವಿಶೇಷ ಸಂದರ್ಭ ಏನು ಅಂತಂದರೆ ನಮಿತಾ, ಬಹುಶಃ ಇದೇ ಕಾಲೇಜ್, ಇದೇ ಶಾಲೆಯ ಮುಖ್ಯ ಶಿಕ್ಷಕರಾಗಿರುವ ಏನು ನೆಲ್ಸನ್ ಸರ್ ಅವರ ಪುತ್ರಿ, ತಂದೆ ಯಾವ ಶಾಲೆಯಲ್ಲಿ ಒಂದು ಮುಖ್ಯ ಹುದ್ದೆಯಲ್ಲಿದ್ದಾರೆ, ಶಿಕ್ಷಕರಾಗಿದ್ದಾರೆ, ಅದೇ ಶಾಲೆಯಲ್ಲಿ ಕಲಿತು ಇವತ್ತೊಂದು ಟಾಪರ್ ಆಗುವಂಥ ಸನ್ನಿವೇಶ ಒಂದು ವಿಶೇಷ ಅನ್ಸಲ್ವಾ?
ಹೌದು, ಯಾಕಂತ ಹೇಳಿದರೆ ಅದು ಖುಷಿಯ ವಿಷಯವೇ.
ಖುಷಿ ಅಲ್ವಾ?
ಯಾಕಂದರೆ ನನ್ನ ತಂದೆ ಇಲ್ಲಿ ಸುಮಾರು ವರ್ಷಗಳ ಸೇವೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ಈ ಶಾಲೆಯ ಮೇಲೆ, ಅವರ ಕಲಿಸೋದ್ರ ಮೇಲೆ ತುಂಬ ನಂಬಿಕೆ ಇದೆ. ಈ ಶಾಲೆಯ ಮೇಲೆ ಅತಿಯಾದ ಅಭಿಮಾನ ಇದೆ. ಅವರು ಸೇವೆಯಲ್ಲಿ ನಂಬಿದ್ದಾರೆ ಮತ್ತು ಇದು ನನ್ನ ಶಾಲೆ ಅಂತ ಹೇಳಿ ಅವರಿಗೆ ಒಂದು ಅನ್ನಿಸ್ತದೆ. ಮತ್ತು ನನ್ನ ಮೇಲೆ ಅವರಿಗೆ ನಂಬಿಕೆ ಇದೆ, ಈ ಶಾಲೆಯಲ್ಲಿ ಕಲಿತು ಸಹ ನಾನು ಒಳ್ಳೆ ಅಂಕಗಳು ತೆಗಿತೇನೆ ಮತ್ತು ಇದು ಒಳ್ಳೆ ಶಾಲೆ ಅಂತ ಹೇಳಿ ನಂಬಿದ್ದಾರೆ.
ನಮಿತಾ, ಬೇರೆ ಆ್ಯಕ್ಟಿವಿಟೀಸಲ್ಲಿ ಏನನ್ನು ಹವ್ಯಾಸ ಅಥವಾ ಆಸಕ್ತಿ?
ಹವ್ಯಾಸ ಅಂತ ಹೇಳಿ ನಾನು ಪಠ್ಯದ್ದೊಂದು ಬಿಟ್ಟು ಬೇರೆ ಪುಸ್ತಕಗಳನ್ನು ಓದ್ತೇನೆ. ಹೀಗೆ ಒಂದು ಹವ್ಯಾಸಕ್ಕೆ ಅಂತೇಳಿ ಹಾಡು ಸಹ ಹಾಡ್ತೇನೆ. ಮತ್ತು ಬೇರೆ ಬೇರೆ ಕಾಂಪಿಟೇಷನ್ಗೆ ತಯಾರಿ ಮಾಡ್ತೇನೆ. ಸ್ವಲ್ಪ ಕತೆಗಳನ್ನು ಬರೀಲಿಕ್ಕೆ ಪ್ರಯತ್ನ ಪಡ್ತೇನೆ.
ಒಳ್ಳೆಯ ಆಸಕ್ತಿಗಳು. ಒಂದು 4 ಸಾಲು ಯಾವುದಾದ್ರೂ ಆಸಕ್ತಿಯ ಹಾಡ್ಬೋದಾ?
ಏನು? ವಿಶ್ವವಿನೂತನ ವಿದ್ಯಾಚೇತನ ಸರ್ವಹೃದಯ ಸಂಸ್ಕಾರಿ, ಜಯ ಭಾರತಿ ಕರುನಾಡ ಸರಸ್ವತಿ ಗುಡಿ ಗೋಪುರ ಸುರಶಿಲ್ಪ ಕಲಾಕೃತಿ, ಗಂಗೆ ತುಂಗೆ ಕಾವೇರಿ ಪವಿತ್ರಿತ ಕ್ಷೇತ್ರ ಮನೋಹಾರಿ.
ಅಪ್ಪ ಅಮ್ಮ ಇಬ್ಬರು ಕೂಡ ಸರ್ಕಾರಿ ಉದ್ಯೋಗಿಗಳು.
ಹೌದು.
ಮನೆಯಲ್ಲಿ ಹೇಗೆ ನಿಮ್ಮೊಟ್ಟಿಗೆ ಟೈಮ್ ಮಿಂಗಲ್ ಮಾಡ್ತಾರೆ?
ಅವರಂದರೆ ಕೆಲಸದಿಂದ ಬರ್ತಾರೆ, ಸ್ವಲ್ಪ ಲೇಟ್ ನನ್ನ ಅಮ್ಮ ಬರುವುದು. ಅವರು ನಮಗೆ ಅಂದರೆ ಹೆಚ್ಚು ಸಮಯ ಇರುವುದಿಲ್ಲ ನಾವು ಎಕ್ಸ್ಪೆಂಡ್ ಮಾಡಲಿಕ್ಕೆ. ಆದಿತ್ಯವಾರ ಇರ್ತಾರೆ, ಮನೆಯ ಕೆಲಸದಲ್ಲಿ ಇರ್ತಾರೆ. ಆದರೆ ನಾನು 10th ಇರುವಾಗ ಒಂದು ವಿಷಯ ಏನಂತ ಹೇಳಿದರೆ, ನಾನು ಸರಿಯಾಗಿ ಓದಬೇಕು ಅಂತೇಳಿ ಒಳ್ಳೆಯ ವಾತಾವರಣ ನನಗೆ ಸಿಗಬೇಕು ಅಂತೇಳಿ ಮನೇಲಿ ಅಂಥ ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ಮತ್ತು ನನ್ನ ಜೊತೆ ಸಮಯವನ್ನು ಆಯಾಯ ಸಮಯ ಮಾಡಿ ಕಳೀತಾರೆ ಮನೆಯಲ್ಲಿರುವ ಸಮಯದಲ್ಲಿ, ಅವರೆಷ್ಟು ಬ್ಯುಸಿಯಾಗಿದ್ದರೂ ಸಹ.
ಓಕೆ, ಶಾಲೆ ಕಡೆಯಿಂದ ಹೇಗೆ ಉಳಿದ ಟೀಚರ್ಸ್ ಸಪೋರ್ಟ್ ಹೇಗೆ?
ನನಗೆ ನನ್ನ ಶಿಕ್ಷಕರು ಹೇಳಿದರೆ ಅಂತ ಹೇಳಿದರೆ, ನನಗೆ ನಿಮ್ಮ ಮೇಲೆ ನಂಬಿಕೆ ಇದೆ, ನೀವು ಒಳ್ಳೆ ಸ್ಕೋರರ್, ತುಂಬ ಚೆನ್ನಾಗಿ ಮಾರ್ಕ್ಸ್ ತೆಗಿತೀಯ ಅನ್ನೋ ನಂಬಿಕೆ ಇದೆ ಅಂತ ಹೇಳಿದ್ದಾರೆ. ಮತ್ತು ಏನಂತ ಹೇಳಿದರೆ, ಅವ್ರು ನಮಗೆ ಅವರ ವಿಷಯದಲ್ಲಿ ಹೆಚ್ಚಿನ ಸಪೋರ್ಟ್ ಮಾಡಿದ್ದಾರೆ. ವಿಷಯದ ಪಾಠ ಮಾಡಿದರೂ ಇಲ್ಲದಿದ್ದರೂ ಅವರು ನನಗೊಂದು ಸಪೋರ್ಟ್ ಅಂತ ಹೇಳಿ ಮಾಡಿದ್ದಾರೆ. ಮತ್ತು ನಮ್ಮ ಡೌಟ್ಗಳನ್ನು ಕೇಳಿದ ತಕ್ಷಣ ಕ್ಲಿಯರ್ ಮಾಡ್ತಿದ್ದರು.
ತಮ್ಮ ಯಾವ ಕ್ಲಾಸ್ ಕಲಿತಾ?
ತಮ್ಮ 4ನೇ, ಇನ್ನು 5ನೇ ಅವನು. ಇಲ್ಲಿ ಸಾಮೂಹಿಕ ಶಾಲೆ ಗುತ್ತಿಗಾರು.
ಯಾವ ಶಾಲೆ? ಇಬ್ಬರು ಕೂಡ ಸರ್ಕಾರಿ ಶಾಲೆ.
ನನ್ನ ಪ್ರೈಮರಿ ಅದು, ನನ್ನ ಪ್ರೈಮರಿ.
ಹಾಂ, ಓಕೆ ಓಕೆ. ಬಹುಶಃ ಈ ಸಂದರ್ಶನವನ್ನು ಸಾವಿರಾರು ಮಂದಿ ವೀಕ್ಷಣೆ ಮಾಡ್ತಾರೆ. ನಿಮ್ಮಂಥ ವಿದ್ಯಾರ್ಥಿಗಳು, ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು, ಏನು ಹೇಳ್ತೀರಿ?
ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ಅಂತ ಹೇಳಿ ನೀವು ನಿಮ್ಮಿಂದ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇದೆ. ನೀವು ಆ್ಯಾವ್ರೇಜ್ ಸ್ಟೂಡೆಂಟ್, ನಮ್ಮಿಂದ ಆಗ್ತದಾ ಇಲ್ವಾ ಅಂತ ಹೇಳಿ ಒಂದು ಭಯದಲ್ಲಿ ಇರಬೇಡಿ. ನಿಮ್ಮಿಂದ ಸಾಧ್ಯ ಇದೆ. ನೀವು ಈಗ 10ಗೆ ಬರ್ತಿದ್ದೀರಾ, ಒಂದು ವರ್ಷ ಇದೆ, ನಿಮ್ಮಿಂದ ಸಾಧ್ಯ ಇದೆ. ನೀವು ನಂಬಿದರೆ ಖಂಡಿತವಾಗ್ಲೂ ನಿಮಗೆ ಟಾಪ್ ಸ್ಕೋರ್ ಮಾಡಲಿಕ್ಕೆ ಆಗ್ತದೆ. ನೀವೀಗ ಟಾಪರ್ಸ್ ಎಲ್ಲ ಇದ್ದರೂ ಪರವಾಗಿಲ್ಲ, ಟಾಪರ್ಸ್ ಆದರೂ ಇನ್ನು ಹೆಚ್ಚು ಹೆಚ್ಚು ಪ್ರಯತ್ನ ಪಡಿ, ನಿಮ್ಮ ಮಾರ್ಕ್ಸ್ಗಳನ್ನು ಹೆಚ್ಚು ಮಾಡ್ತಾ ಹೋಗಿ. ನೀವು ನಿಮ್ಮ ಕಾಂಪಿಟೇಟರ್ಸ್, ಬೇರೆಯವರಲ್ಲ. ನಿಮ್ಮ ಹಿಂದೆ ನೀವು ಎಷ್ಟು ಸಾಧನೆ ಮಾಡಿದ್ದೀರಾ ನಿಮ್ಮ ಕಲಿಕೆಯಲ್ಲಿ, ಅದಕ್ಕೆ ಚಾಲೆಂಜ್ ಮಾಡಿ. ಬೇರೆಯವರಿಗೆ ಅಂತ ಹೇಳಿ ಅಂದ್ಕೊಳ್ಬೇಡಿ, ತುಂಬ ಸ್ಟ್ರೆಸ್ ತಗೊಳ್ಬೇಡಿ. ನಿಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ನೋಡ್ಕೊಳ್ಳಿ, ಅದು ತುಂಬ ಮುಖ್ಯ ಪರೀಕ್ಷೆಯ ಸಮಯದಲ್ಲಿ.
ಆತ್ಮೀಯ ವೀಕ್ಷಕರೇ, ಈಗಾಗಲೇ ಉಲ್ಲೇಖಿಸಿದ ಹಾಗೆ ಈ ಒಂದು SSLC ಪರೀಕ್ಷೆಯಲ್ಲಿ 617 ಅಂಕವನ್ನು ಪಡೆದಿರುವಂಥದ್ದು ಗುತ್ತಿಗಾರ್ನ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲೆಯಲ್ಲಿ ಕಲಿತಾ ಇರುವಂತಹ ನಮಿತಾ ಮರಿಯಾ ಇವರು. ನಮ್ಗೆ ಗೊತ್ತಿದೆ, ಸರ್ಕಾರಿ ಶಾಲೆಯಲ್ಲಿ, ಇದೇ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಪ್ರಭಾರ ಮುಖ್ಯ ಶಿಕ್ಷಕರಾಗಿರುವಂಥವರು ನೆಲ್ಸನ್ ಕ್ಯಾಸ್ಟೋಲಿನ್ ಅವರು, ಅವರ ಪತ್ನಿ ಮೆಟಿಲ್ಡಾ ಡಿಸೋಜ ಅವರು ಈ ದಂಪತಿಯ ಪುತ್ರಿ. ಈ ದಂಪತಿ ನನ್ನೊಂದಿಗಿದ್ದಾರೆ. ಸರ್, ನೀವು ಏನು ಕಲಿಸ್ತಾ ಇರುವಂತಹ ಶಾಲೆಯ ವಿದ್ಯಾರ್ಥಿನಿ ನಿಮ್ಮ ಪುತ್ರಿಯೇ ಒಂದು ಟಾಪರ್ ಆಗಿದ್ದಾರೆ, ಏನನ್ನಿಸ್ತಾ ಇದೆ?
ನನ್ನ ಮಗಳು ಇದೇ ಶಾಲೆಯ ವಿದ್ಯಾರ್ಥಿನಿಯಾಗಿ ಶಾಲೆಗೆ ಟಾಪರ್ ಆಗಿರೋದು ಸರ್ ಬಹಳ ಸಂತೋಷ ಆಗ್ತಾ ಇದೆ ಸರ್, ಬಹಳ ಹೆಮ್ಮೆ ಅನಿಸ್ತಾ ಇದೆ.
ಓಕೆ, ಹೇಗೆ ಅವಳ ಪರ್ಫಾರ್ಮೆನ್ಸ್ ಹೇಗಿತ್ತು? ಒಬ್ಬ ತಂದೆಯಾಗಿ ಮತ್ತು ಒಬ್ಬ ಶಿಕ್ಷಕನಾಗಿ ಹೇಗೆ ಕಾಣ್ತೀರಿ?
ಅವಳ ಪರ್ಫಾರ್ಮೆನ್ಸ್ ಸರ್, ಅವಳ ಸಣ್ಣ ಪ್ರಾಯದಿಂದಲೂ ಕೂಡ ಬಹಳ ಚೆನ್ನಾಗಿ ಓದ್ತಾ ಇದ್ಲು. ಪ್ರತಿದಿನದ ಪಾಠಗಳನ್ನು ಅದೇ ದಿನ ಓದ್ತಾ ಇದ್ಲು ಸರ್, ಕಲಿತಾ ಇದ್ಲು. ಹಾಗೂ ಉತ್ತಮ ಅಂಕಗಳನ್ನು ಅವಳ ಪ್ರಿಪರೇಟರಿ ಪರೀಕ್ಷೆಯಲ್ಲೂ ಕೂಡ ಅವಳು 615 ಅಂಕಗಳನ್ನು ಗಳಿಸಿದ್ಲು. ಹಾಗೆ ನಮಗೂ ಕೂಡ ವಿಶ್ವಾಸ ಇತ್ತು ಎಬೌವ್ 615 ಬರ್ತದಂತ ಹೇಳಿ. ಅದೇ ರೀತಿಯ ಫಲಿತಾಂಶ ಬಂದಿದೆ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತಾ ಇದೆ ಸರ್.
ಓಕೆ, ತಾಯಿ ಮೆಟಿಲ್ಡಾ ಡಿಸೋಜ ಅವರು ನಮ್ಮೊಂದಿಗಿದ್ದಾರೆ. ಅವರು sullia ದ ನ್ಯಾಯಾಲಯದಲ್ಲಿ ಉದ್ಯೋಗಿಯಾಗಿದ್ದಾರೆ. ಏನು ಹೇಳ್ತೀರಿ ಮೇಡಮ್?
ತುಂಬ ಸಂತೋಷ ಆಗ್ತಾ ಇದೆ ಮಗಳು ಪಡೆದ ಅಂಕಗಳನ್ನು ನೋಡಿ. ಮತ್ತು ಅವಳು ಚಿಕ್ಕಂದಿನಿಂದಲೇ ಅವಳಷ್ಟಕ್ಕೆ ಅವಳು ಓದುದು. ಅಂದರೆ ನಾವೇನು ಅವಳಿಗೆ ಒತ್ತಡ ಹಾಕ್ತಾ ಇರಲಿಲ್ಲ. ಅವಳೇ ಅವಳ ಪಾಠಗಳನ್ನು ಅವಳು ಓದಿಕೊಳ್ತಾ ಇದ್ಲು. ಮತ್ತು ಓದುದು ಅಂದರೆ ಅವಳಿಗೆ ತುಂಬ ಇಷ್ಟ. ಓದುದೊಂದು ಹವ್ಯಾಸವೂ ಆಗಿತ್ತು ಅವಳದು.
ಏನು ಆ್ಯಂಬಿಷನ್ ಏನಿದೆ ಅಂತೆ?
ಅವಳು ಮುಂದೆ ಇದು ಸೈನ್ಸ್ ಓದಿ ಅಲ್ಲಿ ಸಾಧನೆ ಮಾಡಬೇಕು ಅಂತ ಹೇಳ್ತಿದ್ದಾಳೆ.
ಓಕೆ, ಮನೆಯಲ್ಲಿ ಹೇಗಿರ್ತಾಳೆ?
ಮನೆಯಲ್ಲಿ ಅವಳ ಪಾಡಿಗೆ ಅವಳು ಇರ್ತಾಳೆ, ಓದಿಕೊಂಡು ಮತ್ತು ತಮ್ಮನ ಜೊತೆ ಆಟ ಆಡಿಕೊಂಡು ನಮ್ಮ ಜೊತೆ ಎಲ್ಲ ಚೆನ್ನಾಗಿ ಮಾತಾಡ್ಕೊಂಡಿರ್ತಾಳೆ. ಮತ್ತು ಅವಳ ಇಷ್ಟದ ಹಾಗೆ ಅವಳು ಓದಿಕೊಂಡಿರೋದು. ನಾವೇನು ಅವಳಿಗೆ ಆ ಟೈಮ್ ಏನು ಫಿಕ್ಸ್ ಮಾಡಲಿಲ್ಲ. ಅವಳಿಗೆ ಯಾವಾಗ ಓದಬೇಕು ಅಂತ ಆಗ್ತದೆ ಆಗ ಓದ್ತಾಳೆ. ಫ್ರೀ ಆಗುವಾಗ ಅವಳ ಪಾಡಿಗೆ ಏನಾದರೂ
ಓಕೆ, ಅಪ್ಪ ಶಾಲೆಯಲ್ಲಿ ಟೀಚರ್, ಮನೆಯಲ್ಲೂ ಟೀಚರ್ ಆಗಿರ್ತಾರ?
ಹೌದು. ಮನೆಯಲ್ಲಿ ಅಪ್ಪನಾಗೆ ಇರ್ತಾರೆ. ಮತ್ತು ಕೆಲವೊಂದು ಏನಾದರೂ ಅವಳಿಗೆ ಡೌಟ್ಸ್ ಇದ್ದರೆ ಕೇಳ್ತಾಳೆ ಅಪ್ಪನ ಹತ್ರ, ಹೀಗೆ ಫ್ರೆಂಡ್ಲಿಯಾಗೆ ಕೇಳ್ತಾಳೆ ಹಾಗೆ.
ನೋಡಿದ್ರಲ್ಲ ವೀಕ್ಷಕರೇ, ಈ ಬಾರಿಯ SSLCಯಲ್ಲಿ 617 ಅಂಕಗಳೊಂದಿಗೆ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಪಾರಮ್ಯವನ್ನು ಮೆರೆದಿರುವಂಥ ಈ ಒಂದು ಸರ್ಕಾರಿ ಜೂನಿಯರ್ ಕಾಲೇಜಿನ ಪ್ರೌಢಶಾಲಾ ವಿದ್ಯಾರ್ಥಿನಿ ನಮಿತಾ ಮರಿಯಾ ಅವರ ಪ್ರಬುದ್ಧವಾದಂಥ ಮಾತುಗಳನ್ನು ನನ್ನ ಬಲಭಾಗದಲ್ಲಿ ಈ ಶಾಲೆಯ ಮುಖ್ಯ ಶಿಕ್ಷಕರಿದ್ದಾರೆ, ಎಡಭಾಗದಲ್ಲಿ ಈ ಶಾಲೆಯ ವಿದ್ಯಾರ್ಥಿನಿ ಇದ್ದಾರೆ. ಒಂದು ವಿಶೇಷ ಸಂದರ್ಭ, ಅವರು ಕಲಿಸಿದಂಥ ಮತ್ತು ಅವರ ಶಾಲೆಯ ವಿದ್ಯಾರ್ಥಿನಿ ಒಂದು ಟಾಪರ್ ಆಗುವಂಥ ಒಂದು ಸನ್ನಿವೇಶ. ತುಂಬ ಉತ್ತಮ ವಿಚಾರಗಳನ್ನು ಕೂಡ ಮಾತನಾಡಿದ್ದಾರೆ. ಸರ್ಕಾರಿ ಶಾಲೆಯ ವಿದ್ಯಾರ್ಥಿನಿಯಾಗಿದ್ದುಕೊಂಡು ಎಲ್ಲ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲೂ ಕೂಡ ಅತ್ಯಂತ ಸಕ್ರಿಯವಾಗಿ ತೊಡಗಿಸಿಕೊಂಡು ಇವತ್ತು ಒಂದು ಸಾಧನೆಯನ್ನು ಮಾಡಿದ್ದಾರೆ. ನಮ್ಮ ಸುದ್ದಿ ಸಂಸ್ಥೆಯ ಪರವಾಗಿ ಕೂಡ ನಿಮಗೆ ನಮಿತಾ ಮರಿಯಾ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಕ್ಯಾಮ್ರಾ ಪರ್ಸನ್, ಇವತ್ತು ಕ್ಯಾಮರಾವನ್ನು ನಿರ್ವಹಣೆ ಮಾಡ್ತಾ ಇರುವಂಥ ಕೌಶಿಕ್ ರಾಮ್ ಕೂಡ ನಮ್ಮ ನೆಲ್ಸನ್ ಸರ್ ಅವರ ಸ್ಟೂಡೆಂಟ್. ಅವರ ಜೊತೆ ಗುತ್ತಿಗಾರಿನಿಂದ Durgakumar Nayarkere, Suddi News Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ಮಂಗಳ, ಮೋಹಿತ್ ನಗರ, ಸೈಗನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿಗಿಡ ಪಣಿಯೂರು 7 ಲಭ್ಯವಿದೆ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯವಿದೆ. Karnataka agri garden nursery, Mogarpane, Halegate, Sullia. Mobile 9048865019.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Indian Computer Academy, learn from the experts. ಅತ್ಯುತ್ತಮ ಉದ್ಯೋಗಾವಕಾಶಕ್ಕಾಗಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಕೋರ್ಸ್ಗಳು. ಈ ಕೋರ್ಸಿನ ಪ್ರಯೋಜನಗಳು: 3 ತಿಂಗಳ ಇಂಟರ್ನ್ಶಿಪ್ ಮತ್ತು ತರಬೇತಿ ಮುಗಿದ ಕೂಡಲೇ ತ್ವರಿತ ಉದ್ಯೋಗ ಅವಕಾಶ. ಕೇವಲ 4ರಿಂದ 6 ತಿಂಗಳ ಕೋರ್ಸ್ ಅವಧಿಗಳು. ವಿದ್ಯಾರ್ಹತೆ: SSLC ಅಥವಾ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ದೂರವಾಣಿ ಸಂಖ್ಯೆ 08242241314, ಮೊಬೈಲ್ 7848820414. Indian Computer Academy, 2ನೇ ಮಹಡಿ, ಅನ್ನಪೂರ್ಣೇಶ್ವರಿ ಬಿಲ್ಡಿಂಗ್, ಪಂಪ್ವೆಲ್, ಮ್ಯಾಂಗಳೂರು. 2005ರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ Indian Computer Academy.
Kaveri Garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number 7760190562. ಭಾನುವಾರವೂ ತೆರೆದಿರುತ್ತದೆ.